ನನ್ನ ಹೆಸರು ಡಾಕ್ಟರ್ ಭರತ್ ಕುಮಾರ್ ಅಂತ ಹೇಳಿ. ನಾನು ತೋಟಗಾರಿಕೆ ವಿಜ್ಞಾನಿಯಾಗಿ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ನವಿಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಮೆಣಸು ಕ್ಷೇತ್ರೋತ್ಸವ ಅಂತಿದ್ದಾರೆ, ಬಹಳಷ್ಟು ಜನ ಮೆಣಸು ಬೆಳೆಗಾರರಿದ್ದೀರಿ ಅಥವಾ ಬೆಳಿಬೇಕು ಅಂತ ಅನ್ಕೊಂಡಂತ ಬಹಳಷ್ಟು ರೈತರು ಕೂಡ ಇಲ್ಲಿದ್ದೀರಿ. ಹಂಗಾಗಿ ಸಾಮಾನ್ಯವಾಗಿ ಸವಿವರವಾಗಿ ಬರೀ ಮೆಣಸಿನ ಬಗ್ಗೆ ಮತ್ತೆ ಮೆಣಸಿನ ಜೊತೆ ಜೊತೆಗೆ ಸಾಮಾನ್ಯ ಚಟುವಟಿಕೆಗಳು ಏನನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ. ಕಾಳು ಮೆಣಸು ಬೆಳೆದಂತ ಒಂದು ಕಾಡು ಗಿಡ. ಮೊದಲನೇದಾಗಿ ಕಾಡು ಗಿಡನ ನಾವೇನ್ ಮಾಡಿದ್ವಿ, ನಮ್ಮ ನಾಡಿಗೆ ಬೇಕಾದಂಗೆ ನಾವು ಒಗ್ಗಿಸ್ಕೊಂಡ್ವಿ. ಈಗಲೂ ನೀವು ನೋಡ್ತಾ ಹೋದ್ರೆ ಮೂಡಿಗೆರೆ, ಚಿಕ್ಕಮಗಳೂರು ಭಾಗದಲ್ಲಿ ತಾವು ನೋಡ್ತಾ ಹೋದ್ರೆ ಈಗಲೂ ಕೂಡ ಯಾವ ಮರ ಕಬ್ಬಿಸ್ತಾರೆ ನಮ್ಮಲ್ಲಿ ಬಿಡಿ, ನಾವು ಅಡಿಕೆ ತೋಟಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಅಲ್ಲೆಲ್ಲ ಯಾವ ಮರ ಕಬ್ಬಿಸ್ತಾರೆ ತಮ್ಗೆ ಗೊತ್ತಿರಂಗೆ ಹಲ್ಸ್ ಕಬ್ಸಿರ್ತಾರೆ, ಹಾಲ್ವಾಣ ಕಬ್ಸಿರ್ತಾರೆ, ಗ್ಲೇರಿಸಿಡಿ ಕಬ್ಸಿರ್ತಾರೆ, ಅಥವಾ ಯಾವುದೇ ಕಾಡು ಮರ ಬೇಡಿ. ಇಲ್ಲ ಸಾಗರ ಹೊಸನಗರಕ್ಕೆ ಹೋದ್ರು ಕೂಡ ಕಾಡಲ್ಲಿ ಯಾವ ಮರ ಇರುತ್ತೆ, ಆದ್ರೆ ಯಾವ್ದು ಬಿಗಿಯಾಗಿ ಹಿಡ್ಕೊಳಕ್ ಅದಕ್ಕೆ ಆಗುತ್ತೆ ಅಂತ ಮರಕ್ಕೆ ಹಬ್ಬಿಸ್ತಾರೆ. ಆದ್ರೆ ಕಾಲ ಬದಲಾದಂತೆ ನಮ್ಮ ಅಡಿಕೆ ಕ್ಷೇತ್ರ ಜಾಸ್ತಿ ಆದಂಗೆ, ಅಡಿಕೆ ಬೆಲೆ ಜಾಸ್ತಿ ಆದಂಗೆ ಈಗ ತಮಗೆ ತಿಳಿದೇ ಇದೆ, ಅದ್ರ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ, ಹೌದಾ? ಅದರಿಂದಾಗಿ ರೈತರಿಗೆ ಏನಾಯ್ತು, ಒಂದೇ ಬೆಳೆಯನ್ನ ನೆಚ್ಕೊಂಡಿರೋದು ಅಷ್ಟು ಉತ್ತಮವಲ್ಲ ಅನ್ಸಿ ನಾವು ಬಹು ಅಂತಸ್ತಿನ ಬೆಳೆ ಪದ್ಧತಿ ಅಥವಾ ಬಹುಮಾಡಿ ಬೆಳೆ ಪದ್ಧತಿ ಅಂತ ಹೇಳ್ತೀವಿ, ಮಲ್ಟಿ ಸ್ಟೋರಿಡ್ ಕ್ರಾಪಿಂಗ್ ಅಂತ. ಏನಾಗುತ್ತೆ, ಈಗ ನಾನು ಅಡಿಕೆ ತೋಟಕ್ಕೆ ಸಂಬಂಧಿಸಿದಂಗೆ ಹೇಳೋದಾದ್ರೆ ನಾವು ಒಂಬತ್ತಡಿ ಒಂಬತ್ತಡಿ ದಾಯ ಹೇಳ್ತೀವಿ, ಎರಡು ಪಾಯಿಂಟ್ ಏಳು ಮೀಟರ್ ಇಂಟು ಎರಡು ಪಾಯಿಂಟ್ ಏಳು ಮೀಟರ್. ಆ ದಾಯದಲ್ಲಿ ನಾವು ತೋಟ ಮಾಡಿದ್ರೆ ಸುಮಾರು ಐನೂರ ಐವತ್ತು ಗಿಡ ಬೀಳ್ತವೆ ಒಂದು ಎಕರೆಗೆ. ಐನೂರ ನಲ್ವತ್ತರಿಂದ ಐವ ಐನೂರ ಐವತ್ತು ಅಥವಾ ಐನೂರು ಗಿಡ ಅಂತ ಇಟ್ಕೊಳ್ಳಿ ನೀವು ಅಂಚು ಮೂಲ ಬಿಟ್ರೆ. ಐನೂರು ಗಿಡ ಬಿದ್ದಾಗ ನಮ್ಮಲ್ಲಿ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಒಂದು ಅಡಿಕೆ ಗಿಡ ಬರೀ ಕೇವಲ ಒಂದು ನಲ್ವತ್ತು ಪರ್ಸೆಂಟ್ ಅಷ್ಟು ಬೆಳಕನ್ನು ಮಾತ್ರ ಉಪಯೋಗಿಸ್ಕೊತೈತೆ, ಇನ್ನು ಅರವತ್ತು ಪರ್ಸೆಂಟ್ ವೇಸ್ಟ್ ಆಗಿ ಹೋಗ್ತಾ ಇದೆ ಬೆಳಕನ್ನ. ಮತ್ತೆ ನೀವು ಬೇರ್ನು ಕೂಡ ನೋಡೋದಾದ್ರೆ ಐವತ್ತು ಸೆಂಟಿಮೀಟ್ರು ಅಥವಾ ಅರವತ್ತು ಸೆಂಟಿಮೀಟರ್ ಅಗಲ, ಐವತ್ತು ಸೆಂಟಿಮೀಟರ್ ಆಳ, ಇಷ್ಟೇ ಅಡಿಕೆ ಮರದ್ದು. ಅದು ಬಿಟ್ಟು ನಿಮಗೆ ಬಾಕಿ ಜಾಗ ಏನಿದೆ ಅದೆಲ್ಲ ನಾವು ವೇಸ್ಟ್ ಮಾಡ್ತಾ ಇದೀವಿ. ಮತ್ತೆ ತಮಗೆ ಗೊತ್ತು ಸೂರ್ಯನ ಶಾಖ, ಸೂರ್ಯನ ಬೆಳಕು ಎಷ್ಟು ಬಹುಮುಖ್ಯ ಅಂತ ಒಂದು ಬೆಳೆಗೆ. ಎಲೆ ಒಂದು ಅಡುಗೆ ಮನೆ ಇದ್ದರೆ ಹಾಗೆ ಅದಕ್ಕೆ ಬೆಳಕು ಯಾವ ರೀತಿ ಬೀಳುತ್ತೋ ಅದರ ಪ್ರಕಾರ ಅದು ಆಹಾರ ತಯಾರಿಕೆ ಮಾಡಿ ಗಿಡ ಬೆಳವಣಿಗೆ ಆಗ್ತದೆ. ಗೊಬ್ಬರ ಹಾಕ್ಬಿಟ್ಟು ಸ್ವಲ್ಪ ಗುಪ್ಪೆ ಹೆಂಗ್ ಮಾಡಿ ಅದ್ರ ಮೇಲೆ ಬಳ್ಳಿ ನೆಡ್ತಾರೆ, ಯಾಕೆಂದ್ರೆ ಮಳೆ ನೀರು ಬಂದ್ರೂ ಅಲ್ಲಿ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ. ಆ ರೀತಿ ನೀವು ನಾಟಿ ಮಾಡಿ ಮರಕ್ಕೆ ಒಂದು ಯಾವ್ದಾದ್ರು ಕಡ್ಡಿ ಏನಾದರೂ ಓರೆ ಕೊಟ್ಟು ಆ ಬಳ್ಳಿನ ಅಲ್ಲಿಗೆ ಮರ ಟಚ್ ಆಗಿ ಬಿಡಬೇಕು. ತದನಂತರ ನೀವು ಬಾಳೆನಾರು ಯಾವ್ದ್ರಲ್ಲಾದ್ರೂ ಬಾಳೆನಾರಲ್ಲಿ ಕಟ್ಕೊಂಡು ಒಂದು ಸ್ವಲ್ಪ ಹಿಡ್ಕೊಟ್ರೆ ನೀವು ಒಂದು ಮೂರು ಅಡಿ ನಾಲ್ಕು ಅಡಿ ತನಕ ಬೆಳೆಯೋವರೆಗೆ ನೀವು ಕಟ್ಕೊಟ್ರೆ ಆಮೇಲೆ ಅದ ಹಿಡ್ಕೊಳಕ್ ಶುರು ಆಗ್ತದೆ. ಏನು ಹೇಳ್ತೀವಿ, ಸಾಮಾನ್ಯ ನೀವು ಒಂದು ಪ್ಯಾಕೆಟಲ್ಲಿ ಒಂದು ಅಥವಾ ಎರಡು ಕಡ್ಡಿ ಇರ್ತಾವಲ್ವ ಸಾಮಾನ್ಯ ಒಂದು ಪ್ಯಾಕೆಟ್ ತಂದ್ರೆ ಎರಡು ಬಳ್ಳಿನೂ ನೀವು ಬಿಟ್ಕೋಬೋದು ಬೇಕು ಅಂತ ಹೇಳಿದ್ರೆ. ಏನು ಮಾಡ್ತೀವಿ, ಸಾಮಾನ್ಯವಾಗಿ ಒಂದು ನಾಲ್ಕು ಅಡಿ ಐದು ಅಡಿ ಬೆಳೆದ ತಕ್ಷಣ ತುದಿ ಚಿವುಟಕ್ಕೆ ಹೇಳ್ತೀವಿ. ತುದಿ ಚಿವುಟಿದ್ರೆ ಏನಾಗುತ್ತೆ, ನಿಮಗೆ ಸೈಡ್ ಬ್ರಾಂಚ್ ಬರ್ತವೆ. ಸೈಡ್ ಬ್ರಾಂಚ್ ಬಂದರೆ ಕೆಲವೊಂದ್ಸರಿ ನಮ್ಗೆ ಏನಾಗುತ್ತೆ, ಬಳ್ಳಿ ನೋಡಿದ್ರೆ ಒಂದೇ ಒಂದು ಕಡ್ಡಿ ಉದ್ದಕ್ಕೂ ಬೆಳ್ಕೊಂಡೋಗಿರುತ್ತೆ, ಮತ್ತೆ ಮೇಲ್ಗಡೆಯಿಂದ ಬಳ್ಳಿಗಳು ಜೋತ್ ಬಿದ್ದಂಗೆ ಆಗೋಗಿರ್ತದೆ.
ಇವರಲ್ಲಿ ಬಂದಿದೆಯಲ್ಲ, ಇವರಲ್ಲಿ ಬಂದಿದೆ ಅದು ಸಿಂಗಲ್.
ಹಾ, ಹಂಗಾಗಿ ನೀವೇನ್ ಮಾಡಬೇಕು, ತುದಿ ಚಿವುಟಿದ್ರೆ ಸೈಡ್ ಬರ್ತವೆ. ಈಗ ಒಂದು ಬಳ್ಳಿನ ನೀವು ಮೂರು ಅಡಿಗೆ ಚಿವುಟಿದ್ರೆ ಇನ್ನೊಂದು ಬಳ್ಳಿನ ಒಂದು ಸ್ವಲ್ಪ ಮೇಲೆ ಕರ್ಕೊ ಹೋಗಿ ಒಂದು ಆರು ಅಡಿಗೆ ಚಿವುಟ್ಬೋದು. ಆಗ ಮರ ಪೂರ್ತಿ ಕವರ್ ಆಗ್ತದೆ ನಿಮ್ಗೆ. ತುದಿ ಚಿವುಟಿದಾಗ ನಿಮಗೆ ಸೈಡಿಂದ ಬಳ್ಳಿ ಬರಕ್ಕೆ ಶುರು ಆಗ್ತದೆ. ಸೊ ಇದನ್ನ ನಾವು ಅಭ್ಯಾಸ ಮಾಡ್ಬೋದು. ಅಡಿಕೆ ಗಿಡಕ್ಕೆ ಯಾವ ರೀತಿ ನೆರಳು ಕೊಡ್ತೀವಿ, ನಮ್ಮ ಮೆಣಸಿನ ಗಿಡಕ್ಕೆ ಸ್ವಲ್ಪ ನೆರಳು ಮಾಡ್ಕೊಡೋದು ಒಳ್ಳೇದು. ಮೊದಲನೇದಾಗಿ ದಕ್ಷಿಣ ಯಾವುದು ದಕ್ಷಿಣ ಮತ್ತೆ ಪಶ್ಚಿಮ ಭಾಗ ಅವಾಯ್ಡ್ ಮಾಡಿದ್ರೆ ನೀವು ಅರ್ಧ ಗೆದ್ದಂಗೆ. ಅದ್ರ ಜೊತೆಗೆ ಈ ಕಡೆ ಬಂದಾಗ್ಲೂ ಕೂಡ ಸ್ವಲ್ಪ ನೆರಳು ಮಾಡ್ಕೊಳ್ಳೋದು ಉತ್ತಮ. ನೆರಳು ಮಾಡ್ಕೊಂಡು ನೀವು ಇದು ಮಾಡಿ, ತದನಂತರ ಇದೆಲ್ಲ ಆಯ್ತು, ಬಳ್ಳಿ ಎಲ್ಲ ಮಾಡಿದ್ರಿ, ತದನಂತರ ಗೊಬ್ಬರ ಯಾವ ರೀತಿ ಮೇಂಟೈನ್ ಮಾಡ್ತೀರಿ? ಗೊಬ್ಬರ ಯಾವ ರೀತಿ ಮೇಂಟೈನ್ ಮಾಡ್ತೀರಿ ಹೇಳಿದ್ರೆ, ಎಲ್ಲಿ ನಿಮ್ದು ರಸಸಾರ ಆರೂವರೆಗಿಂತ ಕಮ್ಮಿ ಇರ್ತದೆ ಅಂತ ಜಾಗದಲ್ಲಿ ಈಗ ಮಾಡಿರೋದ್ರಿಂದ ಏನಾಗುತ್ತೆ, ನೀವು ಹೊಲಕ್ಕೆಲ್ಲ ಹುಗ್ಗಿ ರೋಟ್ ರೋಡ್ಸಕ್ಕಂತೂ ಆಗಲ್ಲ. ಅಂತ ಟೈಮಲ್ಲಿ ಏನ್ ಮಾಡ್ತೀವಿ, ಎರಡು ವರ್ಷಕ್ಕೊಂದ್ಸರಿ ಒಂದೊಂದು ಅರ್ಧ ಅರ್ಧ ಕೆಜಿ ಡೋಲಮೈಟ್ ಸುಣ್ಣ, ಡೋಲಮೈಟ್ ಅಂತ ಕೇಳಿದಿರಲ್ವಾ, ಸುಣ್ಣದ ಸುಣ್ಣದ ಬದಲು ಡೋಲಮೈಟ್ ಉಪಯೋಗಿಸ್ಬೋದು ನೀವು, ಅಥವಾ ಕೃಷಿ ಸುಣ್ಣನ ಒಂದೊಂದು ಐನೂರು ಐನೂರು ಗ್ರಾಮ್ ಎರಡು ವರ್ಷಕ್ಕೊಂದ್ಸರಿ ಆ ಬಳ್ಳಿಗಳಿಗೆ ಕೊಡ್ಬೋದು ರಸಸಾರ ಮೇಂಟೈನ್ ಮಾಡೋಕ್ಕೆ. ಅದ್ರ ಜೊತೆ ಜೊತೆಗೆ ಮನೆ ಗೊಬ್ಬರ, ಮನೆ ಗೊಬ್ಬರನ ನೀವು ಒಂದು ಆರರಿಂದ ಎಂಟು ಕೆಜಿ ಕೊಡ್ಬೋದು ಮನೆ ಗೊಬ್ಬರ. ಈ ಮನೆ ಗೊಬ್ಬರ ಕೊಡ್ಬೇಕಾದ್ರೆ ದಯವಿಟ್ಟು ನಾನು ಆಗ್ಲೇ ಹೇಳಿದೆ ಜೈವಿಕ ಪೀಡೆನಾಶಕಗಳು ಅಂತ ತಮಗೆ ಗೊತ್ತು, ಯಾವ್ದ್ಯಾವ್ದು? ಟ್ರೈಕೋಡರ್ಮಾ, ಸೂಡೋಮೊನಾಸು. ಇದನ್ನ ನೀವು ಮಿಕ್ಸ್ ಮಾಡಿ ಎನ್ರಿಚ್ಡ್ ಎಫ್ ಐ ಎಂ ಅಂತ ಹೇಳ್ತೀವಿ, ಮೌಲ್ಯವರ್ಧಿತ ಗೊಬ್ಬರ, ಮನೆ ಗೊಬ್ಬರ. ಮನೆ ಗೊಬ್ಬರದಲ್ಲಿ ನಾನು ಆಮೇಲೆ ಹೇಳ್ತೀನಿ, ಮನೆ ಗೊಬ್ಬರದಲ್ಲಿ ನಾವೇನ್ ಮಾಡ್ತೀವಿ, ಈಗ ಮನೆ ಗೊಬ್ಬರ ತಿಪ್ಪೆಯಲ್ಲಿ ಹಾಕಿರ್ತೀವಲ್ವಾ, ತಿಪ್ಪೆ ಆರು ಅಡಿ ಎಂಟು ಅಡಿ ಹತ್ತು ಅಡಿ ಮಟ್ಟಕ್ಕೆ ತುಂಬಿಟ್ಟಿರ್ತೀವಿ. ತಿಪ್ಪೆ ಕೊಳಿತಾ ಇರ್ಬೇಕಾದ್ರೆ ಯಾರಾದ್ರೂ ಅದ್ರೊಳಗೆ ಕೈ ಹಾಕಿ ನೋಡಿದೀರಾ? ತುಂಬಾ ಬಿಸಿ ಇರುತ್ತಲ್ವಾ. ನಮ್ಮ ಇದ್ರ ಪ್ರಕಾರ ಅದು ಡಿಕಂಪೋಸಿಷನ್ ಆಗ್ಬೇಕಾದ್ರೆ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೂ ಹೋಗುತ್ತೆ ಅಂತ ಹೇಳ್ತೀವಿ, ಎಪ್ಪತ್ತೆಂಬತ್ತು ಡಿಗ್ರಿವರೆಗೂ ಹೋಗ್ತದೆ ಅಂತ ಹೇಳ್ತೀವಿ. ಅದ್ರ ಅರ್ಥ ಏನು, ಆ ಕ್ರಿಯೆ ಆದಾಗ ನಿಮ್ಗೆ ಎಲ್ಲ ಸತ್ತೋಗ್ತವೆ. ಅದರಲ್ಲಿ ಫೈಟಾಪ್ತರ ಇದ್ರೂ ಸತ್ತೋಗುತ್ತೆ, ಅಂದ್ರೆ ರೋಗ ಬರ್ಸೋದು ಸತ್ತೋಗುತ್ತೆ, ಒಳ್ಳೇದು ಸತ್ತೋಗುತ್ತೆ, ಒಳ್ಳೇದೇನು ಉಳಿಯಲ್ಲ, ಎಲ್ಲ ಸತ್ತೋಗಿರ್ತದೆ. ಅದರಿಂದಾಗಿ ನಾವೇನ್ ಮಾಡ್ತೀವಿ, ಆ ತಿಪ್ಪೆ ಗೊಬ್ಬರ ಪೂರ್ತಿ ಕೊಳೆತ ಗೊಬ್ಬರ ಅಲ್ಲ, ಕಳಿತ ಗೊಬ್ಬರ. ಕಳಿತ ಗೊಬ್ಬರ ಅಂತ ಹೇಳಿದ್ರೆ ಉಸಿರಾಡ್ತಾ ಕಳಿಬೇಕದು. ನಾವು ಹಳೆ ಕಾಲದಲ್ಲಿ ಏನ್ ಮಾಡಿ ಟ್ರೆಂಚ್ ಹೊಡಿತೀವಲ್ಲ, ಈಗಲೂ ಬಹಳಷ್ಟು ಕಡೆ ನಾವು ಟ್ರೆಂಚ್ ಹೊಡಿಸ್ಬಿಟ್ಟು ತುಂಬಿಡ್ತೀವಿ. ಅದು ಅನಾರೋಬಿಕ್ ರೆಸ್ಪಿರೇಷನ್, ಅಂದ್ರೆ ಉಸಿರು ಆಡಕ್ ಆಗದೇನೆ ಕಾರ್ಬನ್ ಡೈಆಕ್ಸೈಡ್ ಅಲ್ಲಿ ಇದಾದ್ರೆ ಅದು ಕಳಿಯಲ್ಲ, ಕೊಳೆಯುತ್ತೆ. ಗಾಳಿ ಆಡ್ತಾ ಆಡ್ತಾ ಗೊಬ್ಬರ ಕಳಿಬೇಕು. ಅದರಿಂದಾಗಿ ನಿಮ್ಗೆ ನಾನೇನ್ ಹೇಳಿದೆ, ಆ ಟೆಂಪರೇಚರ್ ಬಹಳಷ್ಟು ಸತ್ತೋಗಿರ್ತದೆ. ನಾವೇನ್ ಹೇಳ್ತೀವಿ, ನಿಮ್ಗೆ ಟ್ರೈಕೋಡರ್ಮಾ ಮಿಕ್ಸ್ ಮಾಡಕ್ ಹೇಳ್ತೀವಿ. ನೀವ್ ಹೆಂಗ್ ಮಿಕ್ಸ್ ಮಾಡ್ತೀರಿ? ಸಾಮಾನ್ಯ ಅದೇ ತಿಪ್ಪೆಗೆ ತಗೊಂಡೋಗಿ ಎರ್ಚ್ಬಿಟ್ಟು ಜೆ ಸಿ ಬಿಲ್ ಕಲ್ಸ್ಬಿಟ್ಟು ಬಿಟ್ಬಿಡ್ತೀರಿ. ಆ ಹೀಪು ನಿಮ್ಗೆ ಮೂರಡಿ ನಾಲ್ಕಡಿ ಐದು ಅಡಿ ಹಿಂಗಿದ್ದಾಗ ಏನಾಗುತ್ತೆ, ಮತ್ತೆ ಹೀಟ್ ಜಾಸ್ತಿ ಆಗುತ್ತೆ, ಮತ್ತೆ ಟ್ರೈಕೋಡರ್ಮಾ ಸತ್ತೋಗುತ್ತೆ. ಅದಕ್ಕೆ ನಾವೇನ್ ಹೇಳ್ತೀವಿ, ನಿಮ್ಮ ತೋಟಕ್ಕೆ ಗೊಬ್ಬರ ತಂದು ಹಾಕಿದಾಗ ಹರಡಕ್ಕೆ ಹೇಳ್ತೀವಿ. ಒಂದೂವರೆ ಅಡಿ ಎರಡು ಅಡಿ ಹೈಟ್ ಮಾತ್ರ ಅಷ್ಟೇ ಇರಲಿ. ಈ ಟೇಬಲ್ ನೆಲ ಅನ್ಕೊಂಡ್ರೆ ಇಷ್ಟೆತ್ರ ಸ್ವಲ್ಪ ಹರಡ್ಬಿಟ್ಟು ಅದಕ್ಕೆ ನೀವು ಟ್ರೈಕೋಡರ್ಮಾ ಸೂಡೋಮೊನಾಸ್ನ ಮಿಕ್ಸ್ ಮಾಡಿಬಿಟ್ಟು ತೇವಾಂಶ ಮೇಂಟೈನ್ ಮಾಡ್ತಾರೆ. ತೇವಾಂಶ ಮೇಂಟೈನ್ ಮಾಡ್ಕೊಂಡು ಒಂದು ಎಂಟು ದಿನ ಬಿಟ್ಟು ಹಾಕಬಿಡಿ, ಬೇಕಾದ್ರೆ ನಿಮ್ಗೆ ಇದ್ರಲ್ಲೇ ಬೆಳೆಯುತ್ತೆ. ನೀವು ತಿಪ್ಪೆಯಲ್ಲಿ ಹಾಕ್ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಆ ರೀತಿ ಮಾಡ್ಕೊಂಡು ನೀವು ಭೂಮಿಗೆ ಹಾಕೊಂಡು ಸ್ವಲ್ಪ ತೇವಾಂಶ ಮೇಂಟೈನ್ ಮಾಡ್ಕೊಂಡ್ರೆ ನಿಮಗೆ ಮಣ್ಣಲ್ಲಿ ಬೆಳೀತಾ ಹೋಗ್ತದೆ. ನಾನು ಆಗ್ಲೇ ಹೇಳಿದ್ನಲ್ಲ, ಮೊಸರಿಗೆ ಹೆಪ್ಪಾಕ್ತಂಗೆ ನೀವು ಒಂದು ಸ್ವಲ್ಪ ಕೊಟ್ಟಿರ್ತೀರಿ, ಮನೆ ಗೊಬ್ಬರ ಸಿಕ್ಕಿರುತ್ತೆ, ವೇಸ್ಟ್ ಮೆಟೀರಿಯಲ್ ಸಿಗ್ತದೆ, ಅದು ಅದಾಗದೆ ಬೆಳ್ಕೊಂಡು ಹೋಗಕ್ಕೆ ಶುರು ಆಗ್ತದೆ. ಟ್ರೈಕೋಡರ್ಮಾ ಸೂಡೋಮೊನಾಸ್ ಬೆಳೆಸ್ಬೋದು. ಇದ್ರ ಜೊತೆಗೆ ಮತ್ತೊಂದು ಬಹಳ ಜನ ಕೇಳಿದ್ರೆ ಗೊತ್ತಿಲ್ಲ, ಎ ಎಂ ಸಿ ಅಂತ ಕೇಳಿದೀರಾ? ಎ ಎಂ ಸಿ ಅಂತ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತ ಹೇಳ್ತೀವಿ.
ಆ ಅರ್ಕ ಸೂಕ್ಷ್ಮಾಣುಜೀವಿಗಳ ಒಕ್ಕೂಟ ಅಂತ ಹೇಳ್ತೀವಿ. ಅಂದ್ರೆ ಮೂರು ಸೂಕ್ಷ್ಮಾಣುಜೀವಿಗಳನ್ನ ನಮ್ಮ I H R ಬೆಂಗಳೂರವರು ಡೆವಲಪ್ ಮಾಡಿದ್ದಾರೆ. ಅಂದ್ರೆ ಒಂದೇ ಇದ್ರಲ್ಲಿ ಹಾಕಿ ಏನೇನ್ ಮಾಡುತ್ತದು, ಸಾರಜನಕ, ರಂಜಕ ಮತ್ತೆ ಸತು, ಇವು ಮೂರನ್ನು ಕರಗಿಸುವಂತ ದುಂಡಾಣುಗಳು ಒಂದರಲ್ಲೇ ಇರ್ತದೆ ಅದ್ರಲ್ಲಿ. ಈಗ ಉದಾಹರಣೆಗೆ ನೀವು ಕೃಷಿ ಇಲಾಖೆಗೆ ಹೋಗಿ ಅಸ್ಟೋಬ್ಯಾಕ್ಟರ್ ಸಪ್ರೇಟ್ ತಗೋತಿದ್ರಿ, ಪಿ ಎಸ್ ಬಿ ಅಥವಾ ವ್ಯಾಮ್ ಅಂತ ಕೊಡ್ತೀರಿ, ವಿ I M VAM ಅಂತ ಅದು ತಗೋತಿದ್ರಿ, potash mobilising bacteria separate separate pack ತರ್ತಿದ್ರಿ ಅಲ್ವಾ? ಅದ್ರ ಬದಲು ಇದೊಂದನ್ನೇ ಉಪಯೋಗಿಸ್ಬೋದು. ಮತ್ತೆ ಇದನ್ನ ನೀವು ಮೆಣಸ್ಗಷ್ಟೇ ಉಪಯೋಗಿಸ್ಬೇಕಂತೇನಿಲ್ಲ, ಅಡಿಕೆಗೆ ಉಪಯೋಗಿಸಿ, ಬಾಳೆಗೆ ಉಪಯೋಗಿಸಿ, ಮೆಣಸಲ್ಲೂ ಒಳ್ಳೆ ರಿಸಲ್ಟ್ ಇದೆ ಅಂತ ಬಹಳ ಜನ ರೈತರು ನಮ್ಗೆ ಈ ಮಾಹಿತಿ ಕೊಟ್ಟಿದ್ದಾರೆ. ಆ ರೀತಿ ನೀವು ಇದನ್ನು ಕೂಡ ಮನೆಗೊಬ್ಬರ ಜೊತೆ ಮಿಕ್ಸ್ ಮಾಡ್ಕೊಡ್ಬೋದು, ಇಲ್ಲಾಂದ್ರೆ ಜೀವಾಮೃತ ಮಾಡ್ತಾರೆ, ನೀವು ಜೀವಾಮೃತದ ಜೊತೆಗೂ ಅದನ್ನ, ಯಾಕೆಂದ್ರೆ ಅದು ಜೀವ ಇರೋವಂಥದ್ದು ದುಂಡಾಣುಗಳು ಯಾವ್ಯಾವ ಇರುತ್ತೆ, ಅಸ್ಟೋಬ್ಯಾಕ್ಟರ್ ಅಂತ ಒಂದು ಇರ್ತದೆ, ಮತ್ತೆ ಬೆಸಿಲಸ್ ಇರ್ತದೆ, ಮತ್ತೆ ಸೂಡೋಮೊನಾಸ್, ಮೂರು ದುಂಡಾಣುಗಳು ಅದರಲ್ಲಿರ್ತವೆ. ಅದನ್ನ ಮಿಕ್ಸ್ ಮಾಡಿ ಕೊಟ್ಟಾಗ ನಿಮ್ಗೆ ಏನ್ ಮಾಡ್ತದೆ, ಭೂಮಿಯಲ್ಲಿ ಸಾರಜನಕ ಇರ್ತದೆ, ಬಟ್ ತಿನ್ನೋ ರೀತಿ ಇರಲ್ಲ. ಉದಾಹರಣೆಗೆ ಯಾವ ರೀತಿ ಅಂತ ಹೇಳಿದ್ರೆ, ನಾವು ಭತ್ತ ಬೆಳಿತೀವಿ, ಭತ್ತನೇ ತಿನ್ನಕ್ಕಾಗತ್ತಾ? ಭತ್ತ ತಿನ್ನಲ್ಲ, ಅದನ್ನ ಅಕ್ಕಿ ಮಾಡಿ ಅನ್ನ ಮಾಡಿ ತಿಂತೀವಲ್ವಾ? ಭೂಮಿಯಲ್ಲೂ ನಿಮ್ಗೆ ಪೋಷಕಾಂಶಗಳು ಇರ್ತವೆ, ಸೂಕ್ಷ್ಮಾಣುಜೀವಿಗಳಿಲ್ಲ ಅಂತ ಹೇಳಿದ್ರೆ ಅದು ಭತ್ತದ ರೂಪದಲ್ಲಿ ಇರ್ತದೆ, ಬೇರೆ ಸಿಗ್ತಾ ಇರಲ್ಲ. ಸೂಕ್ಷ್ಮಾಣುಜೀವಿಗಳು ಏನ್ ಮಾಡ್ತವೆ, ಕನ್ವರ್ಟ್ ಮಾಡ್ತವೆ, ಅದು ಅದನ್ನ ತಿಂದು ಕನ್ವರ್ಟ್ ಮಾಡಿ ತಿನ್ನುವಂತ ಪರಿಸ್ಥಿತಿಗೆ ತಂದು ಕೊಡ್ತವೆ. ಅದರಿಂದಾಗಿ ನೀವು ಇದನ್ನು ಕೂಡ ಬಳಸ್ಬೋದು. ನಾನು ಹೇಳ್ತಾ ಇರೋದು ಮೆಣಸಲ್ಲಿ ಒಳ್ಳೆ ರಿಸಲ್ಟ್ ಇದೆ, ಬಟ್ ಇದನ್ನ ಮೆಣಸು ಜೊತೆಗೆ ನೀವು ಬೇರೆ ಬೆಳೆಗಳಲ್ಲೂ ಬೆಳೆಸಿ, ನಿಮ್ಮ ತೋಟದ ವಾತಾವರಣ ಒಳ್ಳೇದಾಗ್ತದೆ. ಮತ್ತೆ ನಾನು ಈಗ ಏನು ಹೇಳಿದೆ, Trichoderma, Pseudomonas, Chlamydospora, A M C ಇವೆಲ್ಲ ನಿಮಗೆ ತೋಟಗಾರಿಕೆ ಬಯೋ ಸೆಂಟರ್ ಇದೆಯಲ್ಲ, ಜೈವಿಕ ಕೇಂದ್ರ, ಅಲ್ಲೂ ಸಿಗ್ತದೆ. ಕಂಟ್ರಿ ಕ್ಲಬ್ ಹಿಂಭಾಗ ನಮ್ಮಲ್ಲೂ ಸಿಗ್ತದೆ, ನಮ್ಮ ಕೃಷಿ ಕಾಲೇಜಲ್ಲೂ ಕೂಡ ಮಾರಾಟಕ್ಕೆ ಸಿಗ್ತದೆ. ಲಿಕ್ವಿಡು ಸಿಗ್ತದೆ, ಸಾಲಿಡು ಸಿಗ್ತದೆ. ಡ್ರಿಪ್ ಮಾಡೋರು ನಾವು ಲಿಕ್ವಿಡ್ ಹಾಕ್ಬಿಟ್ಟು ಹಂಗ ಕೊಡ್ತೀವಿ ಅಂದ್ರೆ ಹಂಗೂ ಕೊಡ್ಬೋದು, ಇಲ್ಲ ಹಿಂಗಾದ್ರೂ ಮಾಡ್ಬೋದು. ಅದರಿಂದಾಗಿ ನೀವು ಈ ಎ ಎಮ್ ಸಿ ಅಥವಾ ಈ ಕನ್ವರ್ಟ್ ಮಾಡುವಂಥ ಬ್ಯಾಕ್ಟೀರಿಯಲ್ ಬಳಸಿದಾಗ ನೀವು ರಾಸಾಯನಿಕ ಗೊಬ್ಬರನ ಸ್ವಲ್ಪ ಕಮ್ಮಿ ಮಾಡ್ಬೋದು. ಯಾಕೆಂದ್ರೆ ಅಡಿಕೆ ತೋಟದಲ್ಲಿ ಏನಾಗಿರುತ್ತೆ, ನಿಮಗೆ ಕರಗ್ತಾ ಇರುವಂಥ ಭಾಳಷ್ಟು ಇದಿರ್ತವೆ ಮೆಟೀರಿಯಲ್ಗಳು, ಸೋಗೆ, ಆಳ ಮೂಳೆ ಎಲ್ಲ ಬಿದ್ದಿರ್ತವೆ. ಅದನ್ನು ಕನ್ವರ್ಟ್ ಮಾಡಿ ಭಾಳಷ್ಟು ಕೊಡೋದ್ರಿಂದ ನೀವು ಗೊಬ್ಬರ ಸ್ವಲ್ಪ ಕಮ್ಮಿ ಮಾಡ್ಬೋದು. ಗೊಬ್ಬರ ಏನು ರೆಕಮೆಂಡ್ ಮಾಡ್ತೀವಿ, ನೂರು ಗ್ರಾಮ್ ಸಾರಜನಕ, ನಲವತ್ತು ಗ್ರಾಮ್ ರಂಜಕ, ನೂರ ನಲವತ್ತು ಗ್ರಾಮ್ ಪೊಟ್ಯಾಶ್. ಹೌದಾ? ಇದನ್ನು ಗೊಬ್ಬರದ ರೂಪದಲ್ಲಿ ಕೊಡಬೇಕಾದ್ರೆ ನಾವೇನು ಮಾಡ್ತೀವಿ, ಎರಡು ಭಾಗ ಆದ್ರೂ ಕೊಡಿ, ಇಲ್ಲ ನಿಮ್ಗೆ ಆಗ್ತದೆ ಅಂದ್ರೆ ಮೂರು ಭಾಗ ಆದ್ರೂ ಮಾಡ್ಕೊಡಿ. ನಾನು ಎರಡು ಭಾಗ ಕೊಡೋದಾದ್ರೆ ಅಂದ್ರೆ ಮಣ್ಣಿನ ಪರೀಕ್ಷೆ ನಂತರ ಹೇಳ್ಬೋದು. ಜನರಲ್ ಆಗಿ ಹೇಳ್ಬೇಕಂದ್ರೆ ಮೇ ಜೂನಲ್ಲಿ ಒಂದ್ಸರಿ ಕೊಡಕ್ಕೆ ಹೇಳ್ತೀವಿ, ಆಗಸ್ಟ್ ಸೆಪ್ಟೆಂಬರಲ್ಲಿ ಒಂದ್ಸರಿ ಕೊಡಕ್ಕೆ ಹೇಳ್ತೀವಿ ಮೆಣಸಿಗೆ. ಇದೇ ಪ್ರಮಾಣದ ನೀವು ಅಡಿಕೆಗೂ ಕೊಡ್ಬೋದು. ಎಷ್ಟೆಷ್ಟು ನೀವು ಗೊಬ್ಬರಕ್ಕೆ ಇದು ಮಾಡೋದಾದ್ರೆ ನಾನು ಆಗಲೇ ಹೇಳಿದೆ, ನೂರು ಗ್ರಾಮ್ ಯೂರಿಯಾ ಬರ್ತದೆ, ನಲ್ವತ್ತು ಗ್ರಾಮು ಡಿ ಎ ಪಿ ಬರ್ತದೆ, ಒಂದು ನೂರ ನಲ್ವತ್ತು ಗ್ರಾಮು ಪೊಟ್ಯಾಶ್ ಬರ್ತದೆ. ಇದನ್ನ ಮೂರನ್ನು ಮಿಕ್ಸ್ ಮಾಡಿ ನೀವು ಕೊಡ್ಬೋದು. ಅಥವಾ ಇದನ್ನು ಮೂರು ಭಾಗ ಮಾಡ್ಕೊಡ್ತೀವಿ ಅಂದ್ರೆ ಇನ್ನೂ ಒಳ್ಳೇದು. ಹೌದಾ? ಇದರ ಜೊತೆ ಜೊತೆಗೆ ನಾವೇನು ಮಾಡಬೇಕು, ಈ ಗೊಬ್ಬರ ಹಾಕೋ ರೀತಿ ನಾನು ಆಗಲೇ ಮುಂಚೆನೇ ಹೇಳಿದೆ, ಬೇರು ಬಹಳ ಸೂಕ್ಷ್ಮ ಇರ್ತವೆ. ಯಾವ್ದ್ರದ್ದು? ನಮ್ಮ ಕಾಳು ಮೆಣಸ್ದು. ಯಾವುದೇ ಬೆಳೆಯಲ್ಲಿ ನಿಮಗೆ ತುದಿ ಬೇರು ಅಷ್ಟೇ ಹೀರ್ಕೊಳ್ಳೋಂಥ ಶಕ್ತಿ ಇರ್ತದೆ. ಮತ್ತೆ ಈ ಕಾಳು ಮೆಣಸಿನ ಬೇರು ಏನಿರ್ತದಲ್ಲ, ತುರಿ ಬೇರು, ಅದಕ್ಕೆ ಸೆಲ್ವಾಲ್ ಇರಲ್ಲ.
ರಕ್ಷಾ ಕವಚ ಇರಲ್ಲ. ನಿಮ್ಗೆ ಏನಾದ್ರೂ ನೀರಲ್ಲಿ ಜಾಸ್ತಿ ನಿಂತಂತ ಸಂದರ್ಭದಲ್ಲಿ ಕೊಳೆಯಕ್ಕೆ ಶುರು ಆಗ್ತದೆ. ಕೊಳೆಯಕ್ಕೆ ಶುರು ಆಯ್ತು ಅಂತ ಹೇಳಿದ್ರೆ ಏನು ಹೀರ್ಕೊಳಕ್ಕಾಗಲ್ಲ, ಗಿಡ ಒಣಗಕ್ಕೆ ಶುರು ಆಗ್ತದೆ. ಅದರಿಂದಾಗಿ ನೀರು ನಿಲ್ತು ಅಂತ ಹೇಳಿದ್ರೆ ಬಳ್ಳಿ ಸಾಯ್ತು ಅಂತ ಅರ್ಥ ನಿಮ್ಗೆ. ಒಂದು ದಿನಾನು ನೀರು ನಿಲ್ಲಕ್ಕೆ ಅವಕಾಶ ಕೊಡಬಾರ್ದು. ಅದರಿಂದಾಗಿ ನಾವು ಭೂಮಿ ಪ್ರಿಪ್ರೇಷನ್ ಮಾಡ್ಕೋಬೇಕಾದ್ರೆ ಸಾಲ್ ಬಿಟ್ಟು ಸಾಲು ಟ್ರೆಂಚ್ ಹೊಡಿಸ್ಕೊಳ್ಳಿ. ಮತ್ತೆ ನಾಟಿ ಮಾಡ್ಬೇಕಾದ್ರೂ ಗುಪ್ಪೆ ರೀತಿ ನಾಟಿ ಮಾಡ್ತೀರಿ. ನೀರು ಏನೇ ಬಿದ್ರೂ ನಿಮಗೆ ಅಲ್ಲಿ ನಿಲ್ಬಾರ್ದು, ಹರಿದು ನಿಮ್ಮ ಕಾಲುವೆ ಮೂಲಕ ಹೊರಗೆ ಹೋಗ್ಬಿಡ್ಬೇಕು. ನೀವು ಹಂಗೆ ಮಾಡಿದ್ರಿ, ನೀರನ್ನ ಅವಾಯ್ಡ್ ಮಾಡಿದ್ರಿ, ನೀರು ನಿಲ್ಲದ ಅಂದ್ರೆ ನೀವು ಮೆಣಸು ಕೃಷಿಯಲ್ಲಿ ಅರ್ಧ ಗೆದ್ದಂಗೆ. ಬಳ್ಳಿ ಸಾಯೋದು, ಔಷಧಿ ಹಾಕೋದು ಇದೆಲ್ಲ ಕಮ್ಮಿ ಆಗುತ್ತೆ. ಏನಂತ ಹೇಳಿದ್ರೆ ನೀರು ನಿಮಗೆ ಯಾವ ರೀತಿ ಒಂದು ತೇವಾಂಶ ನೋಡ್ಬೇಕಂದ್ರೆ, ನೀವು ಮಣ್ಣು ಉಂಡೆ ಕಟ್ಟಿ ಹಿಂಡಿದ್ರೆ ಬಟ್ಟೆ ಹಿಂಡಿದಾಗ ನೀರು ಹರಿಬಾರ್ದು. ನೀವು ಒಂದು ರವೆ ಉಂಡೆ ಕಟ್ಬೇಕಾದ್ರೆ, ತಂಬಿಟ್ಟು ಕಟ್ಬೇಕಾದ್ರೆ ಹದ ನೋಡ್ತಾರೆ ಗೊತ್ತಾ? ಹದ ನೋಡಿದ್ರೆ ಒಂದ್ ಎರಡು ಸೆಕೆಂಡ್ ಮೂರು ಸೆಕೆಂಡ್ ಬಿಟ್ರೆ ಅದೇ ಸೀಳ್ಬಿಟ್ಟು ಬಿಡ್ಬೇಕು. ಅಷ್ಟು ತೇವಾಂಶ ಇದ್ರೆ ಸಾಕು. ಅದಕ್ಕಿಂತ ಹೆಚ್ಚು ತೇವಾಂಶ ನೀವು ಅದನ್ನು ಮುಳುಗ್ಸಿದ್ರು ಉಪಯೋಗ ಅಂತೂ ಇಲ್ಲ, ತೊಂದರೆನೇ ಜಾಸ್ತಿ.
ಅಲ್ಲ, ಮೇಲಿರುತ್ತಲ್ಲ ಕಾಳುಮೆಣಸು, ಕಾಲುವೆ ಒಳಗೆ ಸ್ವಲ್ಪ ನೀರು ನಿಲ್ಲುತ್ತೆ, ಒಂದು ಮೂರು ಇಂಚು, ಅದೇನು ತೊಂದರೆ ಆಗಲಿಕ್ಕಿಲ್ಲ.
ಹ್ಮ್ ಸರ್ ಅದೇನು ತೊಂದರೆ ಆಗಲ್ಲ, ಬೇರೆ ಅಲ್ಲಿವರೆಗೆ ಬಂದಿಲ್ಲ ಅಂತ ಹೇಳಿದ್ರೆ. ಬಟ್ ನಿಮ್ಗೆ ಅದ್ರಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀರು ಅಲ್ಲೇ ನಿಂತಿದ್ರೆ ಸೀಪೇಜ್. ಈಗ ನಿಮ್ಗೆ ಏನಾಗುತ್ತೆ, ಆಸ್ಮಾಸಿಸ್ ರೀತಿ ಏನಾಗುತ್ತೆ, ನೀರ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿಂದ ಎಲ್ಲಿ ಡ್ರೈ ಇರುತ್ತೋ ಅಲ್ಲಿಗೆ ಸ್ಪ್ರೆಡ್ ಆಗಕ್ಕೆ ಶುರು ಆಗುತ್ತೆ. ನಿಮ್ದು ದಿಣ್ಣೆ ರೀತಿ ಇರ್ತದೆ ಇದು, ಆ ಕಡೆ ಒಂದು ಟ್ರೆಂಚ್ ಈ ಕಡೆ ಒಂದು ಟ್ರೆಂಚ್, ಎರಡು ನೀರು ನಿಂತಿದ್ರೆ ಏನಾಗುತ್ತೆ, ಮೇಲ್ಗಡೆ ಮಟ್ಟಕ್ಕೆ ತೇವ ಇರಲ್ಲ ನಿಮ್ಗೆ, ಕೆಳಗಡೆ ಮಟ್ಟದಲ್ಲಿ ಶೀತ ಪಸಿ ಆಗ್ತಾ ಬರ್ತದೆ ನಿಮ್ಗೆ, ಅಂದ ಅಂತರ್ಜಲದ ರೀತಿ.
ಅಂತರ್ಜಲ ಅಂತರ್ಜಲ.
ಆವಾಗ ಏನಾದ್ರೂ ನಿಮ್ ಬೇರು ಕೆಳಗಡೆ ಹೋಗಿದ್ರೆ ಅಲ್ಲಿಂದ ತೊಂದರೆ ಆಗುತ್ತೆ ನಿಮ್ಗೆ ಒಂದ್ ಸ್ವಲ್ಪ. ಟ್ರೆಂಚ್ನ ನೀವು ಈ ಬೇಸಿಗೆ ಟೈಮಲ್ಲಿ, ಈ ಟೈಮಲ್ಲಿ ನೀವೇನು ಟ್ರೆಂಚ್ ಕ್ಲೀನ್ ಮಾಡ್ಬೇಕಂತಿಲ್ಲ, ಕಸ ಕಡ್ಡಿ ತುಂಬಿ ಏನು ತೊಂದರೆ ಇಲ್ಲ. ಯಾವಾಗ ನಿಮಗೆ ಮಳೆಗಾಲ ಶುರು ಆಗುತ್ತೆ, ಆ ಏಪ್ರಿಲ್ ಮೇಲೆ ನೀವು ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ನೀರು ನಿಲ್ದಂಗೆ ಹೋಗ್ಬೇಕು. ನಿಮಗೆ ಅದು ಸ್ವಲ್ಪ ಹೊತ್ತು ನಿಂತಿರುತ್ತೆ ಅಂತ ತೊಂದರೆ ಇಲ್ಲ ಸರ್, ಬಟ್ ಸೀಪೇಜ್ ಆಗೋ ಮಟ್ಟಕ್ಕೆ ನಿಲ್ಬಾರ್ದು. ಯಾಕಂದ್ರೆ ಒಂದು ಟ್ರೆಂಚ್ಗೆ ಇನ್ನೊಂದು ಟ್ರೆಂಚ್ಗೆ ಹೆಚ್ಚು ಕಮ್ಮಿ ಹದಿನೆಂಟು ಅಡಿ ಸಿಗುತ್ತೆ ನಾವು ಹೇಳಿದ ಲೆಕ್ಕಾಚಾರದಲ್ಲಿ ಅಲ್ವಾ ಸರ್? ಹದಿನೆಂಟು ಅಲ್ಲ, ಒಂಬತ್ತಡಿ ಇಲ್ಲಿ ಇರ್ತದೆ, ಅಲ್ಲಿ ನಾಲ್ಕೂವರೆ ಅಡಿ ಇಲ್ಲಿ ನಾಲ್ಕೂವರೆ ಅಡಿ, ಒಂಬತ್ತು ಅಡಿ ಇದಾದಲ್ಲಿ.
ಒಂಬತ್ತು
ಸೊ ಹದಿನೆಂಟು ಅಡಿ ಒಂದು ಸಾಲ್ ಬಿಟ್ಟು ಸಾಲ್ ಟ್ರೆಂಚ್ ಹೊಡೆದ್ರೆ, ಸಾಲಕ್ಕೆ ಸಾಲು ಹೊಡೆದ್ರೆ ಒಂಬತ್ತು ಅಡಿ ಪಸಿ ಸ್ಪ್ರೆಡ್ ಆಗ್ತಾ ಬಂದ್ಬಿಡುತ್ತೆ ನಿಮಗೆ ಡ್ರೈ ಆಗಿ. ಅದರಿಂದಾಗಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ಒಳ್ಳೇದು. ಆ ನೀರು ನಿಲ್ಲ ತಪ್ಪಿದ್ರೆ ಅರ್ಧ ನಿಮ್ಮದು ರೋಗ ತಪ್ಪಿತು ಅಂತ ಅರ್ಥ. ಹ್ಞೂ ಅದರಿಂದಾಗಿ ಅಡಿಕೆಯಲ್ಲೂ ಕೂಡ ದಯವಿಟ್ಟು ನೀರನ್ನ ಹೆಚ್ಚಾಗಿ ಕೊಡ್ಬೇಡಿ. ಆಮೇಲೆ ಕೆಲವರು ಡ್ರಿಪ್ ಕೊಟ್ಟಿದ್ದೀವಿ, ಡ್ರಿಪ್ಪಲ್ಲಿ ನೀರು ಸಾಲಲ್ಲ, ಅದಕ್ಕೆ ನಾನು ದಿನೆಲ್ಲ ಆನ್ ಮಾಡ್ತೀನಿ ಅಂತಾರೆ. ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಆಯ್ಸೋ ನೀರಿಗಿಂತ ಡ್ರಿಪ್ಪಲ್ಲೇ ನೀರು ಜಾಸ್ತಿ ಬೀಳ್ತಾ ಇರ್ತದೆ. ಯಾವಾಗಲೂ ಗಿಡ ಹೀರ್ಕೊಳ್ಳೋದು ಎರಡು ಮಣ್ಣಿನ ಕಡೆಗಳ ನಡುವೆ ಏನು ನೀರು ಇರ್ತದಲ್ಲ, ಕೆಪಿಲರಿ ವಾಟರ್ ಅಂತ ಹೇಳ್ತೀವಿ, ಅದನ್ನ ಮಾತ್ರ ಹೀರ್ಕೊಳ್ಳೋದು. ನೀವು ನೂರು ಲೀಟರ್ ನೀರ ಚೊಂಬಲ್ಲಿ ಉಯ್ದ್ರು ಕೂಡ ತೊಂಬತ್ತೊಂಬತ್ತು ಲೀಟರ್ ಹರಿದೋಗುತ್ತೆ, ಇಲ್ಲ ಆವಿ ಆಗುತ್ತೆ. ಎರಡು ಮಣ್ಣಿನ ಕಣಗಳ. ಅದಕ್ಕೇನೆ ನೋಡಿ, ಮನೆ ಹಿತ್ತಲಲ್ಲಿ ಪಾತ್ರೆ ತೊಳೆದು ನೀರು ಹಚ್ಚೋ ಗಿಡ ಚೆನ್ನಾಗಿ ಬೆಳೀತಾ ಇರ್ತದೆ.
ಸರ್ ಸರ್ ಒಂದು ನಿಮಿಷ.
ತೋಟದಲ್ಲಿ ನಾವು ನೀರು ಹಾಯಿಸೋ ಗಿಡ ಬೆಳೆದೇ ಇರೋದಿಲ್ಲ ನೆಟ್ಟಿಗೆ.
ಒಂದು ಡ್ರಿಪ್, ಈ ಡ್ರಿಪ್ ಅಂದ್ರಲ್ಲ, ಒಂದು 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 ಐದು ನಿಮಿಷಕ್ಕೆ ಆರು ನಿಮಿಷಕ್ಕೆ ಒಂದು ಲೀಟರ್ ನೀರು ಬೀಳುತ್ತೆ.
ಹ್ಮ್
ಹೆಚ್ಚಿಗೆ ನಾವು ಒಂದು ಏಳು ಗಂಟೆ ಕರೆಂಟ್ ಕೊಡ್ತಾರೆ, ಈಗ ಆರು ಗಂಟೆ ಓಡುತ್ತೆ, ಒಂದು ನೀರು ಕೊಡ್ತೀವಿ.
ಹ್ಮ್ ಹ್ಮ್
ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಬಿಡ್ಬೋದು?
ಈಗ ನೋಡಿ, ಅಡಿಕೆಗೆನೆ ಉದಾಹರಣೆಗೆ ತಗೊಳ್ಳಿ, ಒಂದು ಮೂವತ್ತು ಲೀಟ್ರು ಅಥವಾ ನಲ್ವತ್ತು ಲೀಟ್ರ್ ಬೇಕು ಅಂತ ಹೇಳ್ತೀವಿ. ತೆಂಗು ಮರಕ್ಕೆ ನೂರು ಲೀಟ್ರು, ನಮ್ಮ ಬಾಳೆಗೆ ಹತ್ತರಿಂದ ಇಪ್ಪತ್ತು ಲೀಟ್ರು ಅಂತ ಹೇಳ್ತೀವಿ. ಈಗ ನೀವೇ ಡ್ರಿಪ್ಪ ಇನ್ಲೈನಾ ನಿಮ್ಮದು?
ಡ್ರಿಪ್ ಡ್ರಿಪ್ಪು
ಹಾಂ, ಡ್ರಿಪ್ಪರು ಡ್ರಿಪ್ಪರು ಎಂಟು ಲೀಟ್ರ್ ಇರ್ತದೆ, ನಾಲ್ಕು ಲೀಟ್ರ್ ಬೀಳೋ ಇರ್ತದೆ. Dripper eight litre per hour. ಎರಡು ಡ್ರಿಪ್ಪರ್ ಹಾಕಿರ್ತೀರಿ, ಒಂದೇ ಹಾಕಿದ್ರಿ ಆಯ್ತು, ಎಂಟು ಲೀಟ್ರದು ಎಂಟು ಮೂರು ಇಪ್ಪತ್ತು, ಹಾಂ ಆರು ಲೀಟ್ರು ಆರು.
ಒಂದು ಒಂದೇ ಒಂದೇ ಆರು ಲೀಟ್ರ್ ಆರು ಲೀಟ್ರ್ ಬೀಳುತ್ತೆ, ಆರು ಲೀಟ್ರ್ ಬೀಳುತ್ತೆ.
ಈಗ ಏಳು ಗಂಟೆ ಅಂದರೆ ಎಷ್ಟಾಯಿತು?
ನಲ್ವತ್ತೆರಡು ಲೀಟರ್. ಹೌದು.
ಏಳೈದು ಮೂರು ಏಳಾರು ನಲ್ವತ್ತೆರಡು ಲೀಟ್ರ್ ಆಗೋಯ್ತು.
ಅದೇ ಸರ್, ಎಷ್ಟು ದಿವಸಕ್ಕೆ ಒಂದ್ಸರಿ ಬಿಡ್ಬೋದಾ ಸರ್ ಅಂತ ಕೇಳ್ತಾರೆ.
ಅದೇನೆ ನಾನೇನು ಹೇಳ್ತೀನಿ, ನಾವು ಬರಿಬೇಕಾದ್ರೆ ನಾನು ಸಾವಿರ ಬರಿಬೋದು, ಏಳು ದಿನ ಕರೆಕ್ಟಾಗಿ ಬಿಡಿ ಅಂತ. ಅದೇ ಹೇಳ್ತಾರಲ್ಲ, ತಮಾಷೆ ಮಾಡ್ತಾರಲ್ಲ, ಮಳೆ ಬೀಳ್ತಾ ಇರೋ ನೀರು ಬಿಡ್ಬೇಕಂಗಾರೆ ಅಂತ ಕೇಳ್ತಾರೆ.
ತೇವಾಂಶ ನೋಡಿ.
ಅದರಿಂದಾಗಿ ನಾವು ಏನೇ ಹೇಳಿದ್ರು ಮಣ್ಣಿನ ತೇವಾಂಶ, ವಾತಾವರಣ, ಅದೆರಡನ್ನು ನೋಡ್ಕೊಂಡು ರೈತರು ಬಿಡಬೇಕು. ನಾನು ಎಷ್ಟೇ ಲೀಟರ್ ಅಂತ ನಾನು ಹೇಳ್ಬೋದು ಇಲ್ಲಿ ಥಿಯರಿಟಿಕಲಿ, ನೀವು ಸೆಟ್ ಮಾಡ್ಬೋದು, ಬೇಸಿಗೆಯಲ್ಲಿ ವರ್ಕ್ ಆಗ್ಬೋದು. ಈಗ ಉದಾಹರಣೆಗೆ ನಿಮ್ದು ಮೇಲ್ಗಡೆ ಕವರ್ ಚೆನ್ನಾಗಿದ್ದು ಮಲ್ಚಿಂಗ್ ಎಲ್ಲ ಚೆನ್ನಾಗಾಗಿದ್ರೆ ನಾನು ಮೂರು ದಿನಕ್ಕೆ ಬಿಡಿ ಅಂದ್ರೆ ನೀವು ಆರು ದಿನಕ್ಕೆ ಬಿಟ್ಟರೆ ನಡೆಯುತ್ತೆ, ತೇವಾಂಶ ಜಾಸ್ತಿ ಆಗಿರುತ್ತೆ. ನೀವೇನಂದ್ರೆ ಸಿಂಪಲ್ ಆಗಿ ಏನ್ ನೋಡ್ಬೇಕು, ಮರದ ಬುಡದಲ್ಲಿ ಹೋಗಿ ಮಣ್ಣು ತೇವಾಂಶ ನೋಡ್ಬೇಕು. ಮೇಲ್ಗಡೆ ಒಂದ್ ಸೆಂಟಿಮೀಟರ್ ಒಣಗಿದ್ರು ತೊಂದರೆ ಇಲ್ಲ, ಒಂಚೂರು ಕೆರೆದು ಒಳಗಡೆ ಮುಟ್ಟಿದ್ರೆ ನಿಮ್ಗೆ ನಮ್ಮ ಕುಂಕುಮದ ಪ್ಯಾಕೆಟ್ ಅಲ್ಲಿ ಕುಂಕುಮ ಮುಟ್ಟಿದ್ರೆ ಹೆಂಗಾಗುತ್ತೆ, ಆ ರೀತಿ ತೇವಾಂಶ ಇದ್ರೆ ಸಾಕು. ಯಾಕಂದ್ರೆ ನಾವು ಹೇಳ್ತೀವಿ ದಿನಕ್ಕೆ ನಲ್ವತ್ತು ಲೀಟರ್ ಕೊಡಬೇಕು, ಅಳತೆ ಮಾಡ್ಕೊಂಡೆ ಬಿಡ್ತಾ ಇರ್ತಾರೆ. ಬಹಳ ಜನ ನಾವು ಆ ರೈತರನ್ನು ನೋಡಿದೀವಿ, ಮಲ್ಚಿಂಗ್ ಮಾಡ್ಬಿಟ್ಟು ಅಷ್ಟಷ್ಟೇ ನೀರು ಬಿಡ್ತಾ ಇರ್ತಾರೆ. ಪಾಪ ಅವರು ಇವ್ರು ಹೇಳ್ಕೊಟ್ಟಂಗೆ ಕೇಳ್ಬೇಕು, ನಾವು ನೀಟಾಗಿ ಬೆಳಿತೀವಿ ಅಂತ ಇರ್ತಾರೆ. ಆದ್ರೆ ಏನೇ ಆದ್ರೂ ಸಾಮಾನ್ಯ ಜ್ಞಾನ ರೈತರಿಗೆ ಚೆನ್ನಾಗಿರ್ತದೆ. ಅದರಿಂದಾಗಿ ನೀವು ನೀರು ನೋಡ್ಕೊಂಡು, ನಾನು ಹೇಳ್ಬೋದು ಸಾವಿರ ಐದು ಲೀಟರ್ ಬಿಡಿ ಹತ್ತು ಲೀಟರ್ ಬಿಡಿ ಅಂತ, ನಿಮ್ಮ ತೇವಾಂಶ ನೋಡ್ಕೊಂಡು ಬಿಡಿ ಆ ರೀತಿ ನೀರು. ಹ್ಮ್ ಅದರಿಂದಾಗಿ ನೀರು ಎಷ್ಟು ಕಮ್ಮಿ ಮಾಡ್ತೀರೋ ನಿಮಗೆ ಅಷ್ಟು ತೊಂದರೆ ಕಮ್ಮಿ. ಅದರಿಂದಾಗಿ ಅದೊಂದು ಇಂಪಾರ್ಟೆಂಟು. ಮತ್ತೆ ಅದ್ರ ಜೊತೆಗೆ ನೀವು ಈ ಪೋಷಕಾಂಶ ಕೊಡಬೇಕಾದ್ರೆ ಒಂದು ಗಿಡ ಚೆನ್ನಾಗಿ ಬೆಳಿಬೇಕಂದ್ರೆ ಹದಿನಾರರಿಂದ ಹದಿನೇಳು ಪೋಷಕಾಂಶಗಳು ಬೇಕು. ಮೂರು ನಮಗೆ ಫ್ರೀ ಸಿಗ್ತದೆ, ಗಾಳಿ ಮತ್ತೆ ನೀರಿಂದ, ಹೈಡ್ರೋಜನ್ನು, ಕಾರ್ಬನ್ನು ಮತ್ತೆ ಆಕ್ಸಿಜನ್, ಆಮ್ಲಜನಕ ಇವೆಲ್ಲ ಸಿಗ್ತದೆ ನಮಗೆ. ಮೂರನ್ನ ನಾವು ಹೇರಳವಾಗಿ ಕೊಡ್ತಾ ಇರ್ತೀವಿ. ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್. ಈಗ ಬಹಳ ಜನ ರೈತರು ಏನ್ ಹೇಳ್ತಾರೆ, ನಾನು ಐದು ತರ ಗೊಬ್ಬರ ಕೊಟ್ಟಿದ್ದೀನಿ ಆದ್ರೂ ನಾನು ಬೆಳೆ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾವ್ದಾವ್ದು ಕೊಟ್ಟಿರ್ತಾರೆ ನೋಡಿದ್ರೆ urea, D A P, potash ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಹದಿನೇಳು ಹದಿನೇಳು ಹದಿನೇಳು, ಹತ್ತೊಂಬತ್ತು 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 ಇಂಥವು ಕೊಟ್ಟಿರ್ತಾರೆ. ಏನಾಗ್ತಾ ಇದೆ ಅಲ್ಲಿ? ಅವ್ರು ಕೊಡ್ತಾ ಇರೋದು ಮೂರೇ ಪೋಷಕಾಂಶ, ಸ್ವಲ್ಪ ಸಲ್ಫರ್ ಕೊಡ್ತಾ ಇದ್ದಾರೆ, ಅಮೋನಿಯಂ ಸಲ್ಫೇಟ್ ಅಲ್ಲಿ ಕೊಟ್ಟಿದ್ರೆ ಏನ್ ಮಾಡ್ತಾ ಇದಾರೆ, ಹತ್ತೊಂಬತ್ತು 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 ಅಂದ್ರೇನು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂದ್ರೇನು? ಅದ್ರ ಅರ್ಥ ನೀವು ನೂರ್ ಕೆಜಿ ಗೊಬ್ಬರ ಹಾಕಿದ್ರೆ ಹತ್ತು ಕೆಜಿ ಅಷ್ಟು ಸಾರಜನಕ ಸಿಗ್ತದೆ, ಇಪ್ಪತ್ತಾರು ಕೆಜಿ ಅಷ್ಟು ರಂಜಕ ಸಿಗ್ತದೆ, ಇಪ್ಪತ್ತಾರು ಕೆಜಿ ಅಷ್ಟು ಪೊಟ್ಯಾಶ್ ಸಿಗ್ತದೆ ಅಂತ. ನೀವು ಅದೇ ಗೊಬ್ಬರನ ಯೂರಿಯಾದಲ್ಲೂ ಕೊಡ್ತಾ ಇರಿ ಸಾರಜನಕನ, ಡಿ ಎ ಪಿ ಅಲ್ಲೂ ಫಾಸ್ಫರಸ್ ಕೊಡ್ತಾ ಇರಿ, ಪೊಟ್ಯಾಶ್ ಅಲ್ಲೂ ಕೊಡ್ತಾ ಇರಿ. ನೀವು ಅದೇ ಗೊಬ್ಬರನ ಬೇರೆ ಬೇರೆ ರೀತಿ ಕೊಡ್ತಾ ಇರಿ. ಹೆಂಗೆ ಅಂದ್ರೆ ತಿನ್ಬೇಕಾದ್ರೆ ಸಾರನ್ನ ತಿಂದ್ವಿ, ಪಲಾವ್ ತಿಂದ್ವಿ, ಚಿತ್ರಾನ್ನ ತಿಂದ್ವಿ, ಎಲ್ಲ ಅನ್ನನೇ ತಿಂತಾ ಇದೀವಿ, ಮುದ್ದೆ ಇಲ್ವೇ ಇಲ್ಲ, ರಾಗಿ ಇಲ್ಲ ಅಥವಾ ಕಾಳಿಲ್ಲ, ಆ ರೀತಿ ಆಗುತ್ತೆ. ಅದರಿಂದಾಗಿ ನೀವು ಕೊಡ್ಬೇಕಾದ್ರೆ ಗೊಬ್ಬರನ ನಾವೇನ್ ಹೇಳಿದ್ವಿ, ಮನೆ ಗೊಬ್ಬರದಲ್ಲಿ ನಿಮ್ಗೆ ಸಾಕಷ್ಟು ಸಿಕ್ಕಿರ್ತದೆ, ಅದ್ರ ಜೊತೆ ನೀವು ಸಾರಜನಕ, ರಂಜಕ, ಪೊಟ್ಯಾಶ್ ಕೊಟ್ಟಿರ್ತೀರಿ. ಕೆಲವೊಂದು ಲಘು ಪೋಷಕಾಂಶಗಳನ್ನ ನಾವು ಕೊಡೋದ್ ಮರಿತೀವಿ. ಈಗಾಗಲೇ ನೀವು ಅಡಿಕೆಯಲ್ಲಿ ಅಂಡೊಡ್ಕ, ಓರ್ಗಿಣ್ಣು ಇವೆಲ್ಲ ನೋಡ್ತೀವಲ್ಲ, ಲಘು ಪೋಷಕಾಂಶದ ಕೊರತೆ ಅಂತ ನಾನು ಹೇಳಿದ್ನಲ್ಲ, ಅದೇ ರೀತಿ ಇದ್ರಲ್ಲೂ ಲಘು ಪೋಷಕಾಂಶಕ್ಕೆ ಈಗ ನಾನು ಹೇಳಿದೆ ಅಡಿಕೆಗೆ ಎಷ್ಟು ಹಾಕಕ್ಕೆ ಹೇಳಿದೆ ಸರ್? ಬೋರಾನು ಮತ್ತೆ ಜಿಂಕ್ ಇಪ್ಪತ್ತು ಗ್ರಾಮ್ ಇಪ್ಪತ್ತು ಗ್ರಾಮು.
ಇಪ್ಪತ್ತು ಗ್ರಾಮ್.
ತೆಂಗಿನ ಮರಕ್ಕೆ ಐವತ್ತು ಗ್ರಾಮು.
ಐವತ್ತು.
ತೆಂಗಿನ ಮರಕ್ಕೆ ಐವತ್ತು ಗ್ರಾಮು, ಅಡಿಕೆಗೆ ಇಪ್ಪತ್ತು ಗ್ರಾಮ್ ಆದ್ರೆ ಮೆಣಸಿನ ಬಳ್ಳಿಗೆ ಎಷ್ಟು ಹಾಕ್ಬೇಕು?
ಐದು ಗ್ರಾಮ್ ಸಾಕಾಗ್ಬೋದು.
ಬಹಳ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ಬೇಕು.
ಐದು ಗ್ರಾಮ್ ಸಾಕಾಗ್ಬೋದು.
ಈಗ ನಾನೇನೆ ಇಪ್ಪತ್ತು ಗ್ರಾಮ್ ಹಾಕಿ ಅಂದ್ರೂ ನೀವೇನ್ ಮಾಡ್ತೀರಿ, ಇರು ಚೆನ್ನಾಗಿ ಬರ್ಲಿ ಅಂತ ಐದು ಗ್ರಾಮ್ ಜಾಸ್ತಿ ಮಾಡಿರ್ತೀರಿ ಹಾಕ್ಬೇಕಾದ್ರೆ, ಅಥವಾ ಕೈ ಅಳತೆಯಲ್ಲಿ ಜಾಸ್ತಿ ಆಗಿರುತ್ತೆ. ಅದರಿಂದಾಗಿ ನಾವು ಸಣ್ಣ ಬಳ್ಳಿಗೆ ಹಾಕಕ್ ಕಷ್ಟ ಆಗ್ತದೆ ಅಂತ ಹೇಳಿ ಈ I A S R ಅವರು ಏನ್ ಮಾಡಿದ್ದಾರೆ, ಒಂದು ವಾಟರ್ ಸಾಲ್ಯುಬಲ್ ಇತ್ತಂದ್ರೆ Pepper ಸ್ಪೆಷಲ್ ಅಂತ, ಕಾಳು ಮೆಣಸು ಸ್ಪೆಷಲ್ ಅಂತ ಸಿಗ್ತದೆ. ಇದೇ ರೀತಿ ನಿಮಗೆ ಬನಾನಾ ಸ್ಪೆಷಲ್ ಅಂತಾನೂ ಇದೆ, ಮತ್ತೆ ನಿಮಗೆ ವೆಜಿಟೇಬಲ್ ಸ್ಪೆಷಲ್ ಅಂತಾನೂ ಇದೆ, ಹೌದಾ? ಅದ್ರಲ್ಲಿ ಏನ್ ಮಾಡಿದ್ದಾರೆ, ವೆಜಿಟೇಬಲ್ ಸ್ಪೆಷಲ್, ಬನಾನಾ ಸ್ಪೆಷಲ್ ಅಲ್ಲಿ boron, zinc, manganese, copper, iron ಇದೆ. ಇದ್ರಲ್ಲಿ ಏನ್ ಮಾಡಿದ್ದಾರೆ, ಪೊಟ್ಯಾಶ್, ಮೆಗ್ನೀಷಿಯಮ್, ಬೋರಾನು, ಜಿಂಕ್ ಈ ನಾಲ್ಕು ಪೋಷಕಾಂಶಗಳನ್ನ ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕೋ ಅದ್ರಲ್ಲಿ ಆಗ್ಲೇ ಬೆರೆಸ್ಬಿಟ್ಟಿದ್ದಾರೆ. ನೀವು ಅದನ್ನ ನೂರ್ ಲೀ ಇನ್ನೂರು ಲೀಟರ್ ಒಂದ್ ಡ್ರಮ್ಗೆ ಒಂದ್ ಕೆಜಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಮೂರು ಸ್ಪ್ರೇ ಕೊಡ್ಬೋದು ನೀವು. ಒಂದು ಸ್ಟಾರ್ಟಿಂಗು ಹೂ ಬಿಡೋ ಟೈಮಲ್ಲಿ ಅಥವಾ ಚಿಗುರೊಡೆಯೋ ಟೈಮಲ್ಲಿ, ಇನ್ನೊಂದು ಮಧ್ಯದಲ್ಲಿ, ಇನ್ನೊಂದು ಬಲಿಯಕ್ಕಿಂತ ಮುಂಚೆ. ಮೂರು ಸ್ಪ್ರೇನ ನೀವು ಕೊಟ್ಕೊಂಡ್ರೆ ಲಘು ಪೋಷಕಾಂಶಗಳು ಮತ್ತೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ ನಿಮ್ಗೆ ಏನ್ ಮಾಡುತ್ತೆ, ಎಲೆ ಮೂಲಕನೇ ಹೀರ್ಕತ್ತವೆ, ನಿಮ್ಗೆ ಗಿಡ ಬೆಳವಣಿಗೆ ಚೆನ್ನಾಗಾಗುತ್ತೆ. ಭೂಮಿಗೆ ಹಾಕ್ದಾಗ ನಾನು ಆಗ್ಲೇ ಹೇಳಿದೆ ಇವೆಲ್ಲ ತೊಂದರೆ ಆಗ್ತದೆ ಅಂತ, ಹೌದಾ ಸರ್?
ಎಲ್ಲ ಕಡೆ ಸಿಗತ್ತಾ ಇದು?
ಇದೀಗ ಕೆಲವೊಂದು ಅಂಗಡಿಗಳಲ್ಲಿ ಸಿಗ್ತಾ ಇದೆ, ನಮ್ಮ ಬಯೋ ಸೆಂಟ್ರಲ್ಲೂ ಮಾಡ್ತಾರೆ ಅಂತ ಹೇಳ್ತಿದ್ರು ಸರ್. ಈಗ ಬಯೋ ಸೆಂಟ್ರಲ್ಲೂ ಸಿಗುತ್ತೆ, ಈಗ ಅಂಗಡಿಗಳಲ್ಲಿ ಸಿಗ್ತಾ ಇದೆ ನಿಮಗೆ ಕೆಲವೊಂದು. ಬನಾನಾ ಸ್ಪೆಷಲ್ ಮತ್ತೆ ವೆಜಿಟೇಬಲ್ ಸ್ಪೆಷಲ್ ನಮ್ಮಲ್ಲೂ ಸಿಗುತ್ತೆ, ಇದರಲ್ಲೂ ಸಿಗುತ್ತೆ. Pepper ಸ್ಪೆಷಲ್ ಈಗ ಮಾಡ್ತಾ ಇದ್ದಾರೆ, ಇಲ್ಲಿ ಶುರು ಆಗುತ್ತೆ ಈಗ, ನಿಮ್ಗೆ ಅಂಗಡಿಯಲ್ಲೂ ಸಿಗುತ್ತೆ ಇದು Pepper ಸ್ಪೆಷಲ್, ಹೌದಾ? ಸೊ ಅದರಿಂದಾಗಿ ನೀವು ಅದನ್ನ ಉಪಯೋಗಿಸ್ಕೋಬಹುದು, ಏನು ತೊಂದರೆ ಇಲ್ಲ. ಮತ್ತೆ ಈ ಗೊಬ್ಬರಗಳನ್ನ ಕೊಡಬೇಕಾದ್ರೆ ಆಗ್ಲೇ ಬಹಳ ಜನ ರೈತರಿಗೆ ನಾನು ತೋರಿಸ್ದೆ, ಅಡಿಕೆಯಲ್ಲಿ ನಾವೇನ್ ಮಾಡ್ತೀವಿ, ಮಣ್ಣನ್ನ ಕೆತ್ಬಿಟ್ಟು ಗೊಬ್ಬರ ಕೊಡ್ತೀವಿ, ಹೌದಾ? ಅಡಿಕೆಯಲ್ಲಿ ಅಭ್ಯಾಸ ಐತೆ. ಮೆಣಸು ಹಾಕಿದಾಗ ದಯವಿಟ್ಟು ಅದನ್ನ ಮಾಡಬಾರ್ದು. ಮೆಣಸಿನ ಬಳ್ಳಿಗಳ ಎಲೆ ಇದು ಏನು ಬೇರುಗಳು ತುಂಬಾ ಸೂಕ್ಷ್ಮ, ಅದನ್ನ ನೀವು ಒಂದ್ಸರಿ ಕೆತ್ತಿದ್ರಿ ಅಂತ ಹೇಳಿದ್ರೆ ಸಾಯ್ತವೆ ಬಳ್ಳಿಗಳು. ಒಂದು ರೋಗದಿಂದ ಸಾಯ್ಬೋದು, ಹೀರ್ಕೊಳಕ್ಕಾಗ್ದೇನೆ ಸಾಯ್ಬೋದು. ಅದರಿಂದಾಗಿ ನಾವೇನ್ ಮಾಡ್ತೀವಿ, ಪ್ರತಿ ಒಂದೊಂದು ಇದಾದ್ಮೇಲೆ ನಿಮ್ಗೆ ನೀವೇನ್ ಮಾಡ್ಬೇಕು, ಮಣ್ಣನ್ನ ಮಣ್ಣನ್ನ ಹಾಕಿರ್ತೀರಿ ಅಥವಾ ಎಲೆ ಏನಿರ್ತಾವೆ ಮಲ್ಚಿಂಗ್, ಮುಚ್ಚಿಗೆ ಮುಚ್ಚಿಗೆ ಮಾಡಿರ್ತೀರಲ್ವಾ, ಅದ್ರ ಮೇಲೆನೆ ಬೇಕಾದ್ರೆ ಸ್ವಲ್ಪ ಗೊಬ್ಬರ ಹಾಕಿ, ಮನೆ ಗೊಬ್ಬರ ಹಾಕಿ ಅದ್ರ ಮೇಲೆ ಸುಮ್ಮನಿರಿ ಸಾಕು. ದಯವಿಟ್ಟು ಕೆತ್ಬಿಟ್ಟು ಗೊಬ್ಬರ ಕೊಡ್ತೀನಿ ಅಥವಾ ಬೇರ್ ಬಿಡಿಸ್ತೀನಿ ಅದನ್ನ ಮಾಡಬಾರ್ದು ಕಾಳು ಮೆಣಸಿನಲ್ಲಿ, ಅದು ಬಹಳ ಮುಖ್ಯ. ಬಹಳ ಜನ ಮಾಡೋದು ತಪ್ಪು ನಾವದು. ಮತ್ತೆ ಈ ಫೈಟಾಪ್ಥೆರಾ ರೋಗ ಹೇಳದ್ನಲ್ಲ, ಯಾವ್ದೋ ಒಂದು ಬಳ್ಳಿ ಕೆತ್ತಿರ್ತೀರಿ, ಅದ್ರ ಬೇರಲ್ಲಿ ರೋಗ ಇರುತ್ತೆ, ನಿಮ್ ಗುದ್ಲಿ ಗಂಟ್ಕೊಂಡಿರ್ತದೆ. ಅಥವಾ ನಾನಾಗ್ಲೇ ಇನ್ನೊಂದು ಹೇಳ್ದೆ, ಯಾವ್ದು ಉಣ್ಣೆ ಹುಳು ಅಂತ ಹೇಳ್ದೆ, ಮೀಲಿ ಬಗ್ ಅಂತ ಹೇಳದ್ನಲ್ಲ, ಅದು ಕೂಡ ಸುಲಭವಾಗಿ ಓಡಾಡಕ್ಕಾಗಲ್ಲ, ನಾವೇನೆ ಕರ್ಕೊಂಬಂದು ಪಕ್ಕದಕ್ಕೆ ಬಿಡ್ತೀವಿ. ಮತ್ತೆ ಜಂತು ಹುಳ, ಇವನ್ನೆಲ್ಲ ಇರೋದ್ರಿಂದ ನೀವೇನ್ ಮಾಡ್ಬೋದು, ಕೆತ್ತಬಾರ್ದು. ಕೆತ್ತದಾಗ ಏನಾಗುತ್ತೆ, ಒಂದರಲ್ಲಿ ಇದಾಗಿದ್ದು ಮತ್ತೊಂದಕ್ಕೆ ಟ್ರಾನ್ಸ್ಫರ್ ಆಗ್ತದೆ. ದಯವಿಟ್ಟು ಭೂಮಿಯನ್ನ ಅಗಿಬೇಡಿ, ಗಿಡದ ಸುತ್ತ ಬೇರ್ಗೆ ಹಾನಿ ಮಾಡಬೇಡಿ. ಆ ಅದರಿಂದ ಅಡಿಕೆಗಾದ್ರೆ ಸರ್ ನಡ್ ತಡೆಯುತ್ತೆ ಒಂದ್ ಸ್ವಲ್ಪ.
ಅಡಿಕೆಗೆ ಆದರೂ ಅಷ್ಟೇ.
ಅಡಿಕೆಗೆ ಏನ್ ಹೇಳ್ತೀವಿ, ಮಧ್ಯದಲ್ಲಿ ಬಲರಾಮ ಹಾಕಿ ಉಳಿಸ್ಬೇಡಿ ಅಂತ ಹೇಳ್ತೀವಿ, ಬೇರೆಲ್ಲ ಕಿತ್ತಿರುತ್ತೆ ಅಂತ ಹೇಳಿ. ಅಡಿಕೆ ಒಂದ್ ಸ್ವಲ್ಪ ನೀವು ಸುತ್ತ ಕೆತ್ತದನ್ನ ತಡ್ಕೊಳತ್ತೆ, ಏನ್ ತೊಂದರೆ ಏನಿಲ್ಲ. ಕೆಲವೊಂದ್ ಕಡೆ ನಾವೇ ಹೇಳ್ತೀವಿ ಮಾಡಿ ಅಂತ, ಎಲ್ಲಿ ನಿಮ್ಗೆ ಎರೆ ಮಣ್ಣಿರ್ತದೆ, ಬೇರು ಉಸಿರಾಡಕ್ಕಾಗಿರಲ್ಲ ಅಂತ ಕಡೆ ನಾವೇ ಹೇಳ್ಬಿಡ್ತೀವಿ ಮಾಡಿ ಅಂತ. ಅದ್ರಲ್ಲಿ ಒಂದ್ ಸ್ವಲ್ಪ ತಡ್ಕತ್ತದೆ, ಬಟ್ ಇದ್ರ ತಡಿಯಲ್ಲ.
ಕೆತ್ತೆ ಹೋದ್ರೂ ನಡೆಯುತ್ತೆ ಅಡಿಕೆ.
ಆಗ ಕೆಟ್ಟೆ ಹೋದ್ರೂ ನಡೆಯುತ್ತೆ, ನಿಮ್ಮ ಮಣ್ಣಿನ ಗುಣಲಕ್ಷಣಗಳನ್ನ ನೋಡ್ಕೊಂಡು ನೀವು ಕೆತ್ತದೆ ಹೋದ್ರೂ ನಡೆಯುತ್ತೆ. ಏನಂತ ಹೇಳಿದ್ರೆ ಹೀರ್ಕೊಳ್ಳೋ ಅಂತ ಬೇರೆ ಜಾಗದಲ್ಲಿ ಹಾಕ್ಬೇಕು ನೀವು. ಅಡಿಕೆ ಒಂದು ಹದಿನೈದು ವರ್ಷದ ಅಡಿಕೆ ಅಂದ್ರೆ ಒಂದೊಂದೂವರೆ ಅಡಿ ದೂರದಲ್ಲಿ ತುದಿ ಬೇರೆ ಎಲ್ಲಿ ಇರ್ತವೆ ಅಲ್ಲಿ. ಆಮೇಲೆ ಒಂದೇ ಕಡೆ ಹಾಕ್ಬೇಡಿ, ಮೆಣಸ್ಗಾಗ್ಲಿ ಅಡಿಕೆಗಾಗ್ಲಿ ಒಂದೇ ಕಡೆ ಹಾಕಿದ್ರೆ ಏನಾಗುತ್ತೆ, ಒಂದು ಬೇರ್ ಸುಡ್ತದೆ. ಒಂದೇ ಕಡೆ ಹಾಕಿದಾಗ ಏನಾಗುತ್ತೆ, ಅಲ್ಲಿ ಬರೋ ಒಂದು ಐದು ಹತ್ತು ಬೇರ್ ಅಷ್ಟೇ ಇರ್ಕತ್ತವೆ, ಇನ್ ಮಿಕ್ಕಿದ್ದು ಆವಿಯಾಗೋ ವೇಸ್ಟ್ ಆಗೋಗುತ್ತೆ. ಸುತ್ತ ರಂಗೋಲಿ ಬಿಟ್ಟಂಗೆ ಬಿಟ್ರೆ ಏನಾಗುತ್ತೆ, ಎಲ್ಲಾ ಕಡೆ ಬೇರ್ಗಳನ್ನು ಹೋಗ್ತವೆ, ಎಲ್ಲಾ ಬೇರ್ಗಳು ಹೀರ್ಕತ್ತವೆ.